ಈ ದಿನ ಅನುಗ್ರಹ ಶಾಲಾ ಅಂಗಳದಲ್ಲಿ ಒನ್ ಮ್ಯಾನ್ ಆರ್ಕೆಸ್ಟ್ರಾ ಇತ್ತು. ಈ ಒಂದು ಕಾರ್ಯಕ್ರಮಕ್ಕೆ ಬತ್ತನಟ್ಟಿ ಶಾಲೆಯಿಂದ ಹಾಗೂ ಎನ್ ಕುರುಬರಟ್ಟಿ ಶಾಲೆಯಿಂದ ಮಕ್ಕಳು ಆಗಮಿಸಿ ಈ ಕಾರ್ಯಕ್ರಮವನ್ನು ಅರ್ಥಗರ್ಭಿತವಾಗಿ ನೆರವೇರಿದೆ. ಇಲ್ಲಿ ನಾವು ಮೊದಲು ತಿಳಿಯುವಂತ ವಿಚಾರ ಏನಂತ ಹೇಳಿದ್ರೆ, ಪಠ್ಯ ಚಟುವಟಿಕೆಗಿಂತ ಪಠ್ಯೇತರ ಚಟುವಟಿಕೆ ಕೂಡ ಅತ್ಯಂತ ಮಕ್ಕಳಿಗೆ ಹುಮ್ಮಸ್ಸನ್ನ, ಖುಷಿಯನ್ನ ನೀಡ್ತಕ್ಕಂಥ ಕಾರ್ಯಕ್ರಮಗಳಾಗಿದ್ದಾವೆ. ಈಗ ನಾವು ಬಣ್ಣದ ತಗಡಿನ ತುತ್ತೂರಿ ಆ ಒಂದು ಪದ್ಯ ಇರ್ಬೋದು, ಭಾಗ್ಯದ ಬಳೆಗಾರ ಇರ್ಬೋದು, ಹಾಗೆ ಕನ್ನಡಮ್ಮನ ಹರಕೆ, ತಿರ್ಗಾ ಹಿಂದಿ ಬಣ್ಣಾಯಿಸಿ ಇರ್ಬೋದು, ಇವೆಲ್ಲವನ್ನ ಕೂಡ ಗದ್ಯ ಪದ್ಯ ಇವುಗಳಲ್ಲಿ ವಿಭಿನ್ನತೆ ಇದೆ. ಗದ್ಯ ಬುದ್ಧಿಸ್ಪರ್ಶಿ ಆದರೆ ಪದ್ಯ ಹೃದಯ ಸ್ಪರ್ಶಿ. ಅಂದ್ರೆ ಹೃದಯವನ್ನ ಮನಮುಟ್ಟುವಂತೆ ಮಾಡುವಂಥದ್ದು ಪದ್ಯ. ಹಾಗೆಯೇ ಮನಮುಟ್ಟುವಂತೆ ಮಕ್ಕಳಿಗೆ ತಿಳಿಸಿದಂತಹ ಈ ತಂಡಕ್ಕೆ ಧನ್ಯವಾದಗಳು. ಹಾಗೆ ಮಗ್ಗಿ ಇರ್ಬೋದು, ಇಂಗ್ಲಿಷ್ ಕೆಲವು ವಿಚಾರಗಳಿರ್ಬೋದು, ಎಲ್ಲವನ್ನೂ ಕೂಡ ಮಕ್ಕಳಿಗೆ ಬಹಳ ರಸವತ್ತಾಗಿ ಖುಷಿಯಿಂದ ಉಣಬಡಿಸಿದಂಥ ಈ ತಂಡಕ್ಕೆ ಧನ್ಯವಾದಗಳನ್ನು ಹೇಳ್ತಾ, ಈ ತಂಡಕ್ಕೆ ನಮ್ಮ ಶಾಲೆಯ ಸಂಸ್ಥಾಪಕರು ಹಾಗೆ ಎನ್ ಕುರುಬರಟ್ಟಿ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೆ ಬತ್ತನಟ್ಟಿ ಶಾಲೆಯ ಮುಖ್ಯೋಪಾಧ್ಯಾಯರು, ಇತರ ಶಿಕ್ಷಕರು ಎಲ್ಲರೂ ಕೂಡ ಆಗಮಿಸಿ, ಹಾಗೆ ಅನುಗ್ರಹ ಶಾಲೆಯ ಎಲ್ಲ ಶಿಕ್ಷಕರೊಂದವೂ ಕೂಡ ಆಗಮಿಸಿ ಈ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿ ಆಗೋದಕ್ಕೆ ಕಾರಣೀಭೂತರಾಗಿದ್ದಾರೆ. ಅವರಿಗೂ ಕೂಡ ವಂದನೆ ಅಭಿನಂದನೆಯನ್ನು ತಿಳಿಸ್ತಾ, ಈ ತಂಡ ವಿದ್ಯಾರ್ಥಿ ಲೋಕ ಅನ್ನುವಂಥ ನೇಮ್ ಪ್ಲೇಟ್ ಅನ್ನು ಹಾಕಿಕೊಂಡು ಹಳ್ಳಿ ಹಳ್ಳಿಗೆ ತಿರುಗ್ತಾ ಮಕ್ಕಳಲ್ಲಿ ಏನು ಮ್ಯಾಜಿಕ್ಕು, ದೆವ್ವ, ಭೂತ ಇವ್ಯಾವೂ ಇಲ್ಲ, ಎಲ್ಲವೂ ಕೂಡ ನೈಜವಾದದ್ದು. ಮಗುವಿಗೆ ಮನಸ್ಸು ಉಲ್ಲಾಸಗೊಳಿಸುವಂತೆ ಶಿಕ್ಷಕರಾದಂಥವರು ಪಾಠ ಮಾಡಬೇಕು. ಜೊತೆಗೆ ಖುಷಿ ಖುಷಿಯಾಗಿ ಮಕ್ಕಳು ಮಾಡುತ್ತಾ ಕಲಿ, ನೋಡುತ್ತಾ ತಿಳಿ, ಚಟುವಟಿಕೆ ಆಧಾರಿತವಾದಂಥ ಕಲಿಕೆ ಮಕ್ಕಳಲ್ಲಿ ಸಿಕ್ಕಾಗ ಮಾತ್ರ ಮಕ್ಕಳು ಬಹಳ ಆಹ್ಲಾದಕರವಾಗಿ ಆಸಕ್ತಿ ಭರಿತರಾಗಿ ಕಲಿಯೋದ್ರಲ್ಲಿ ತನ್ನ ಮನಸ್ಸನ್ನ ಕೇಂದ್ರೀಕರಿಸ್ತಾರೆ. ಮಕ್ಕಳು ಕೂಡ ಬಹಳ ತುಂಬಾ ಖುಷಿಯಾಗಿದೆ. ಎಲ್ಲರೂ ಮಕ್ಕಳ ಪರವಾಗಿ, ಶಿಕ್ಷಕರ ಪರವಾಗಿ, ಎಲ್ಲ ಶಾಲೆಯ ಶಿಕ್ಷಕರ ಪರವಾಗಿ ನಾನು ಈ ಒನ್ ಮ್ಯಾನ್ ಆರ್ಕೆಸ್ಟ್ರಾ ತಂಡದವರಿಗೆ ವಂದನೆ ಅಭಿನಂದನೆಯನ್ನು ತಿಳಿಸ್ತಾ ಇದ್ದೇನೆ. ಜೈ ಜೈ ಕರ್ನಾಟಕ ಮಾತೆ, ಜೈ ಜೈ ಭಾರತ.
ನಾವು ಬಂದಿರ್ತಕ್ಕಂಥದ್ದು ನೇರಲಗುಂಟೆ ಗುರುಪೇಟೆ ಶಾಲೆಯಿಂದ ಬಂದಿದ್ವಿ. ನಮ್ಮ ಮಕ್ಕಳಿಗೆ ಸಂಪೂರ್ಣವಾಗಿರ್ತಕ್ಕಂತಹ ಮಾಹಿತಿಯನ್ನು ಒದಗಿಸ್ಕೊಡುವಂತ ಕಾರ್ಯಕ್ರಮ ಇದಾಗಿದೆ. ಪಠ್ಯಕ್ಕಿಂತನೂ ಪಠ್ಯೇತರ ಚಟುವಟಿಕೆ ಹಾಗೂ ನಲಿಯುತ್ತಾ ಕಲಿಯೋದಕ್ಕೆ ಸಂಪೂರ್ಣವಾಗಿರ್ತಕ್ಕಂತಹ ಮಾಹಿತಿ ಈ ಒನ್ ಮ್ಯಾನ್ ಕೆಲಸ ಆಗ್ತಾ ಇದೆ. ಮತ್ತೆ ಏನ್ ಹೇಳ್ಬೇಕಂದ್ರೆ, ಮಕ್ಕಳಿಗೆ ನಿಜ ಹೇಳ್ಬೇಕು ಅಂದ್ರೆ ಸಂಪೂರ್ಣವಾಗಿ ಪಠ್ಯವಸ್ತು ಪಠ್ಯಪುಸ್ತಕ ಇದೆ, ನಾವು ಹೇಳೋದಕ್ಕಿಂತ ಮಾಡಿ ಕಲಿ ಅನ್ನೋ ಕಾರ್ಯಕ್ರಮದಡಿಯಲ್ಲಿ ಸಂಪೂರ್ಣ ಯಶಸ್ವಿಯಾಗಲಿಕ್ಕೆ ಈ ಕಾರ್ಯಕ್ರಮ ಉತ್ತಮವಾಗಿರ್ತಕ್ಕಂಥ ಕಾರ್ಯನಿರ್ವಹಿಸ್ತಾ ಇದೆ ಅಂತ ಹೇಳ್ಬೋದು.
ಇಂದು ದಿನಾಂಕ 25/6/2024 ಶೈಕ್ಷಣಿಕ ವರ್ಷದ ಆರಂಭಿಕ ಮಾಹಿತಿ ನಮ್ಮ CRP ಅವರು ಒಂದು 15 ದಿನದಿಂದ ನಮಗೆ ಒನ್ ಮ್ಯಾನ್ ಆರ್ಕೆಸ್ಟ್ರಾ ಇದೆ, ಒನ್ ಮ್ಯಾನ್ ಆರ್ಕೆಸ್ಟ್ರಾ ಇದೆ ಅಂತ ಮೆಸೇಜ್ ಕಳ್ಸೋರು. ಒನ್ ಮ್ಯಾನ್ ಆರ್ಕೆಸ್ಟ್ರಾ ಇದೆ ಅಂತ ಪದೇ ಪದೇ ಮೆಸೇಜ್ ಕಳ್ಸೋರು. ಅವರ ಮಾಹಿತಿಯಂತೆ ನಾವು ನಮ್ಮ CRP ಸ್ವಲ್ಪ ಹಣ ಜಾಸ್ತಿ ಹೇಳಿದ್ರು. ಆದರೆ ನಮ್ಮ ಹಳ್ಳಿಗಾಡಿನಲ್ಲಿ ಅಷ್ಟೊಂದು ಹಣ ಕೊಡ್ಲಿಕ್ಕಾಗಿಲ್ಲ ಅಂತಂದ್ಬಿಟ್ಟು ನಾವು ಎಷ್ಟು ಆ ಮಕ್ಕಳ ಒಂದು ಆಸಕ್ತಿ, ಒಂದು ಸಂತೋಷಪೂರ್ವಕವಾಗಿರ್ತಕ್ಕಂಥ ಹಣವನ್ನ ನಾವು ಮಕ್ಕಳಿಂದ ಸಂಗ್ರಹಿಸಿಕೊಂಡು ಆ ಒಂದು ಅವರ ಕಾರ್ಯಕ್ರಮಕ್ಕೆ ನಾವು ತಂದಿದ್ದೀವಿ ಅಂತ ಹೇಳ್ತಾ, ಈ ಕಾರ್ಯಕ್ರಮ ಅವರು ಹೇಳಿದ ಹಾಗೆ ಮಕ್ಕಳಿಗೆ ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ ಮನೋರಂಜನೆಯನ್ನ ಕೊಡ್ತಕ್ಕಂಥ ಕಾರ್ಯಕ್ರಮ ಅನ್ನೋದ್ರಲ್ಲಿ ಒಂದು ಮಾತಿಲ್ಲ. ಈ ಕಾರ್ಯಕ್ರಮ ಮಕ್ಕಳಿಗೆ ಅವಶ್ಯಕವಾಗಿ ಬೇಕಾಗಿದೆ. ಈ ಕಾರ್ಯಕ್ರಮದಿಂದ ಮಕ್ಕಳು ತಲ್ಲೀನರ ಆಗ್ತಾರೆ, ಸಂತೋಷ ಪಡ್ತಾರೆ. ಆ ಸಂತೋಷದಿಂದ ಮಕ್ಕಳಿಗೆ ಒಂದು ಮನಸ್ಸು ಉಲ್ಲಾಸ ಆಗುತ್ತೆ. ಆ ಉಲ್ಲಾಸ ಮಾಡ್ತಕ್ಕಂತಹ ಮಾನ್ಯ ಈ ಒಂದು ಆರ್ಕೆಸ್ಟ್ರಾ ಒಂದು ಎಲ್ಲ ಉಸ್ತುವಾರಿಯನ್ನ ಅವ್ರದೇ ಇರ್ಬೋದೇನೋ, ಮಾನ್ಯ ಮೇಡಮ್ ಅವರು ಈ ಒಂದು ಕಾರ್ಯಕ್ರಮ ಮಕ್ಕಳಿಗಾಗಿ, ಮಕ್ಕಳ ಒಂದು ಕಲಿಕೆಗಾಗಿ, ಮಕ್ಕಳಿಗೆ ಪದ್ಯಗಳನ್ನು ಸಮೇತ ಹಾಡಿನ ಮೂಲಕ ಸಂತೋಷವಾಗಿ ಹಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದಾರೆ. ಮತ್ತೆ ಮಗ್ಗಿಗಳನ್ನು ಸಹ ಹಾಗೆ ಇಂಗ್ಲಿಷ್ ಪದ್ಯಗಳನ್ನು, ಹಿಂದಿ ಪದ್ಯಗಳನ್ನು ಒಂದು ಹಾಡಿನ ಮೂಲಕ ರೀಮೇಕ್ ಅಂತ, ಅದಕ್ಕೆ ಏನಂತಾರೆ, ರೀಮೇಕ್ ಅಂತ. ರೀಮೇಕ್ ಮೂಲಕ ಆ ಮಕ್ಕಳಿಗೆ ಒಂದು ಪಾಠಕ್ಕೆ ಸಂಬಂಧಿಸಿದ ಪದ್ಯ, ಗದ್ಯ ಆಗಿರ್ಬೋದು, ಲೆಕ್ಕ ಆಗಿರ್ಬೋದು, ಗಣಿತ ಮಗ್ಗಿ ಆಗಿರ್ಬೋದು, ಪದ್ಯ ಇವೆಲ್ಲವೂ ಸಮೇತ ಸಂತೋಷವಾಗಿ ಮಕ್ಕಳಲ್ಲಿ ಅದು ಶಾಶ್ವತವಾಗಿ ಉಳಿಲಿಕ್ಕೆ ಕಾರಣ ಆಗುತ್ತೆ ಈ ಒಂದು ಹಾಡಿನ ಮೂಲಕ. ಇದೆಲ್ಲ ಬಹಳ ಉತ್ತಮವಾಗಿ ಅವರು, ಅವ್ರ ಹೆಸರು ಮೇಡಮ್ ಅಶು ಅಂತಕ್ಕಂಥ ಸರ್, ನಾವಿಲ್ಲಿ ಮಾತಾಡ್ತಿದ್ವಿ, ಇವರು ಒಬ್ರೇ. ಆರ್ಕೆಸ್ಟ್ರಾದಲ್ಲಿ ಆದ್ರೆ ಹತ್ತು ಹಲವಾರು ಜನ ಇರ್ತಾರೆ, ನೃತ್ಯಗಾರರು ಇರ್ತಾರೆ, ಹಾಡುಗಳು ಇರ್ತಾರೆ, ಹಿನ್ನೆಲೆ ಗಾಯಕರು ಇರ್ತಾರೆ, ಎಲ್ಲರೂ ಇರ್ತಾರೆ. ಎಲ್ಲ ಒಬ್ಬರ ಏಕಪಾತ್ರ ಅಭಿನಯ ಅಂತಾರೆ. ಈ ಏಕಪಾತ್ರ ಅಭಿನಯದಲ್ಲಿ ಬಹಳ ನಾವು ಮಾತಾಡ್ಕೊಂಡ್ವಿ, ಬಹಳ ಎಷ್ಟು ಸುಸ್ತ ಮಾಡ್ಕೊಂಡಿರ್ಬೋದು ಅಂತ. ಪ್ರತಿಯೊಬ್ಬರು ಒಂದು ಗಂಟೆ, 1.5 ಗಂಟೆ ಒಬ್ಬರೇ ಮಾಡ್ಬೇಕಂದ್ರೆ ಅಷ್ಟು ಸುಲಭದ ಮಾತಲ್ಲ. ಅವರ ಒಂದು ಅಭ್ಯಾಸ ಇರ್ಬೋದು, ಅವರ ಒಂದು ಆರೋಗ್ಯದ ಸ್ಥಿತಿಯನ್ನು ಕಾಪಾಡ್ಕೊಂಡಿರ್ಬೋದು, ಇವೆಲ್ಲವರ ಮೇರೆಗೆ ಅವರು ಉತ್ತಮವಾಗಿ ಬಹಳ ರಾಗಗರ್ಭಿತವಾಗಿ ಮಕ್ಕಳಿಗೆ ಒಂದು ಸಂತೋಷವನ್ನ ಉಣಬಡಿಸುವ ಮೂಲಕ ಬಹಳ ಅತ್ಯುತ್ತಮವಾಗಿ ಅವರು ಅಶು ಅವರಿಗೆ ನಮ್ಮ ಎಲ್ಲಾ ಶಿಕ್ಷಕರ ಪರವಾಗಿ ವೈಯಕ್ತಿಕವಾಗಿ ಹೃದಯಪೂರ್ವಕವಾದ ಒಂದು ಅಭಿನಂದನೆಯನ್ನ ಅವರಿಗೆ ಸಲ್ಲಿಸ್ತೀನಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮ ಎಲ್ಲ ಇನ್ನೂ ಹಲವಾರು ಮಕ್ಕಳಿಗೆ ತಲುಪಿ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ, ಅವರಿಗೂ ಸಮೇತ ಒಂದು ಒಳ್ಳೆಯದ ಒಂದು ಮಾರ್ಗದರ್ಶನ, ಒಂದು ಎಲ್ಲ ಜನರು ಸಹಕಾರ ಕೊಡ್ಲಿ ಅಂತ ಅಂದ್ಬಿಟ್ಟು ಎರಡು ಮಾತನ್ನ ಮುಗಿಸ್ತೀನಿ. ಹಾಗೂ ಈ ನಮ್ಮ ಶಾಲಾ ಅನುಗ್ರಹ ಶಾಲೆಯ ಒಂದು ಸೆಕ್ರೆಟರಿ ಆಗಿದ್ದ ಶ್ರೀನಿವಾಸ್ ಸರ್ಗೂ ಹಾಗೂ ಅವರ ಅನುಗ್ರಹ ಶಾಲೆಯ ಸಿಬ್ಬಂದಿ ವರ್ಗದವರಿಗೂ ಎಲ್ಲರಿಗೂ ಸಮೇತ ನನ್ನ ಪ್ರೀತಿಯ ನೆಚ್ಚಿನ ಅಚ್ಚುಮೆಚ್ಚಿನ ನಲ್ಮೆಯ ಮಕ್ಕಳಿಗೆಲ್ಲರಿಗೂ ಸಮೇತ ಸಂತೋಷದಿಂದ ಹಾಗೂ ಶಾಂತಿಯುತವಾಗಿ ಆ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದ್ರೆ ನಿಮ್ಗೆಲ್ಲರಿಗೂ, ಶಾಲಾ ಸಿಬ್ಬಂದಿ ವರ್ಗದ ಎಲ್ಲರವರಿಗೂ ನನ್ನ ಹೃದಯಪೂರ್ವಕವಾದ ಕೋಟಿ ಕೋಟಿ ನಮನಗಳನ್ನು ಅರ್ಪಿಸ್ತಾ ನಾನು ಈ ಒಂದು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.